ಆ ಇದೇನು ಹೇಳೋದು
ಏನ ನಮ್ಮಮ್ಮಿದು
ನನ್ನ ಮಗಳು ಇಪ್ಪತ್ತು.
ಪಾಪು ತುಂಬ ಚೆನ್ನಾಗಿ ರೆಡಿ ಆಗವಳೆ.
ತಡಿ ತಡಿ ಇಲ್ಲಿ
ಚಾರು ಹಾಯ್ ಹೇಳು
ಮಾಡ್ಬೋದು. ಹ್ಞೂ, ಎಲ್ಗೂ ಒಪ್ಪಿಗೆ.
ಪಾಪು, ಲೈಕ್ ಮಾಡಿ. ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome to my new vlog. Guys, ಇವತ್ತಿನ ವ್ಲಾಗು ಹಬ್ಬದ ದಿನ. ನಾನು ವ್ಲಾಗಲ್ಲಿ ಅಂದರೆ ನಮ್ಮ ಊರಿನ ಹಬ್ಬದಲ್ಲಿ ನಮ್ಮ ಮನೆಯವ್ರನ್ನ ತುಂಬ ಜಾಸ್ತಿ ಮಾತಾಡ್ಸೋಕ್ಕಾಗಲಿಲ್ಲ. ಏನಕ್ಕಪ್ಪ ಅಂತಂದರೆ ಅವ್ರು ತುಂಬ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಹಾಗಾಗಿ ಗೌರಿ ಗಣೇಶ ಹಬ್ಬಕ್ಕೆ ಊರಿಗೆ ಬಂದಿದ್ದೀನಿ. ಅದನ್ನು ಈ ವ್ಲಾಗಲ್ಲಿ ತೋರಿಸ್ತೀನಿ. ಅವ್ರನ್ನ ತುಂಬ ಜಾಸ್ತಿ ಮಾತಾಡೋ ಥರ ಹೇಳ್ತೀನಿ. ನಮ್ಮ ಪಾಪು ತುಂಬ ಚೆನ್ನಾಗಿ ರೆಡಿ ಆಗವಳೆ.
ತಡಿ ತಡಿ ಇಲ್ಲಿ.
ಚಾರು ಹಾಯ್ ಹೇಳು.
ಆಯಿ
ನಿನ್ನ ಹೆಸ್ರು ಹೇಳು ಪಾಪು.
ಚಾರು ಅಂದ್ಬಿಡಮ್ಮ, ಚಾರು.
ನಿನ್ನ ಹೆಸ್ರು? ಹಾಂ, ಏನು ಓದ್ತಾ ಇದೆ? ಅಂಗನವಾಡಿ ಅಂಗನವಾಡಿಗೆ ಹೋಯ್ತಾಳೆ ಗೈಸ್.
ಅಂಗನವಾಡಿಗೆ ಹೋಯ್ತೀನಿ, ಅಂಗನವಾಡಿಗೆ ಹೋಯ್ತೀನಿ.
ಇವರು ಊರಿಗೆ ಹೋಯ್ತಾ ಇದ್ದಾರೆ.
L K G, L K G.
ಹೇಳಿತ ನಾನು ಇವಾಗ ಈ ಕೆಲಸ ಸ್ಟಾರ್ಟ್ ಮಾಡಿರೋದಕ್ಕೆ ಏನಾದರೂ ಹೇಳಿ. ನಮ್ಮ ಮಾಮ ಹಾಯ್ ಹೇಳಿ ಮಾಮ. ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳಿ ಮಾಮ.
ಎಲ್ಲರೂ ಸಪೋರ್ಟ್ ಮಾಡಿ.
ಈ ಕೆಲಸ ಸ್ಟಾರ್ಟ್ ಮಾಡಿರೋದಕ್ಕೆ ನಮ್ಮ ಮನೆ ನಮ್ಮ ಫ್ಯಾಮಿಲಿ ತುಂಬ ಒಪ್ಕೊಂಡಿದ್ದಾರೆ. ಹಾಗಾಗಿ ನಿಮ್ಮ ಸಪೋರ್ಟ್ ಬೇಕು ಗೈಸ್. ಇದಕ್ಕೆ ನಿಮ್ಮ ಒಪಿನಿಯನ್ ಹೇಳಿ. ಈ ಕೆಲಸ ಸ್ಟಾರ್ಟ್ ಮಾಡಿರೋದಕ್ಕೆ ಏನು ಒಪಿನಿಯನ್ ಅಂದರೆ ಮಾಡ್ಬೋದಾ
ಸಂತೋಷ. ಹಾಂ, ಮಾಡ್ಬೋದು. ಹ್ಞೂ, ಎಲ್ಗೂ ಒಪ್ಪಿಗೆ.
ಪಾಪು? ಲೈಕ್ ಮಾಡಿ,
ಗನ್ನಪ್ಪಿಗೆ ಹಾಂ
ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳು.
ಹೇಳಪ್ಪ ನೀನು.
ಅವಳು ಊರಿಗೆ ಹೋಯ್ತಾಳೆ, ಆ ಖುಷಿಲಿ ಮಾತಾಡೋಕ್ಕಾಗ್ತಿಲ್ಲ. ಹಾಂ ಇಲ್ಲಿ
ಹಿಂದೆ ತಗೋ ಸ್ವಲ್ಪ. ಹಾಂ, ಡನ್.
ಹಾಂ ಇವಾಗ ಹೇಳು,
ಸೇವ್ ಮಾಡಿ.
ಲೈಕ್ ಮಾಡಿ ಅಂತ ಹೇಳು. ಅವಳು ಊರಿಗೆ ಹೋಗ್ತಾ ಇದ್ದಾಳೆ ಗೈಸ್, ತುಂಬ ಖುಷಿಯಾಗಿದ್ದಾಳೆ. ಹೋಗಿದ್ದ ಪಾಪು, ಬಾಯ್.
ಹ್ಞೂ, ಬಾಯ್ ಬಾಯ್.
ನಮ್ಮ ಅತ್ತೆ ನಮ್ಮ ಮಾಮ ಎಲ್ಲರೂ ಊರಿಗೆ ಹೋಗ್ತಾ ಇದ್ದಾರೆ. ಅಂದರೆ ಅವಳದು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾರೆ, ಅವ್ರದ್ದೊಂದು ಹರಕೆ ಇದೆ, ಮುಗಿಸ್ಕೊಂಡು ಬರ್ತಾರೆ.
ಎಪ್ಪತ್ತೇಳು ಮಲೆಯ ಒಡೆಯ ಅಪ್ಪ ಮಾದೇವಗೆ.
ಹೋಗಿದ್ದು ನೆಕ್ಸ್ಟು ಇನ್ನೊಂದು ಸಲ ಬಂದಾಗ ಇನ್ನೂ ಕ್ಲಿಯ ಕ್ಲಿಯರಿಟಿಗೆ ಜಾಸ್ತಿ ಮಾತಾಡಿಸ್ತೀನಿ. ಇವಾಗ let's go guys, ಬಾಯ್ ಆತ ಆತಾ ಬಾಯ್. ಪಾಪು ಪಾಪು ಚ ಆತಾ ನೋಡಿ ನಮ್ಮಮ್ಮ ಹಾಯ್ ಹೇಳಿ ಅಮ್ಮ.
ಇದು ನಮ್ಮ ಅಮ್ಮ ಲೀಲಾವತಿ ಅಂತ. ಇದು ನಮ್ಮ ಪಾಪು ನೋಡಿ, ಚಾ ಯಾರು ಸ್ಪಂದನ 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 ಇಲ್ಲಿ ಮಾಡ, ಇಲ್ಲಿ ಹಾಂ ಅಲ್ಲಾಯ್ ಮಾಡ್ಬಿಟ್ಟು ಬರಂಬ,
ಚಿಕ್ಕ ಪಾಪು ಸ್ಪಂದನ. ಅಲ್ಲ ಆಯ್ ಮಾಡಪ್ಪ. ಓಡಿ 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 ಓಡಿ.
ಇರಿ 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 ಮೇಡಮ್ಗಳೇ.
ಬಾಯ್ ಮಾಡು. ಬಾಯ್ ಮಾಡು ಮಗಳ. ನಮ್ಮ ಮಾವ, ನಮ್ಮ ಅತ್ತೆ ಮತ್ತು ನಮ್ಮ ಚಾರು, ನಮ್ಮ ಪಾಪು ಎಲ್ಲರೂ ಊರಿಗೋದ್ರು. ನಾವಿವತ್ತು ಬೆಳಿಗ್ಗೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ಕೆಲಸಗಳಿದ್ವು, ಬ್ಯುಸಿಯಾಗಿದ್ವಿ. ಅದಕ್ಕೋಸ್ಕರ ಈವ್ನಿಂಗು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವ್ಲಾಗಲ್ಲಿ ನಮ್ಮಮ್ಮ ತುಂಬ ಮಾತಾಡ್ತಾರೆ, ಅಂದರೆ ನನ್ನ ಬಗ್ಗೆ ಏನು ಗೊತ್ತು ಅದನ್ನು ತುಂಬ ಚೆನ್ನಾಗಿ ನೀಟಾಗಿ ಮಾತಾಡ್ತಾರೆ. ಅದನ್ನು ಈ ವ್ಲಾಗಲ್ಲಿ ತೋರಿಸ್ತೀನಿ. ಮತ್ತು ಈ ನಮ್ಮ ಸ್ಪಂದನ ಅವರು ಈಗ ಆಟ ಆಡೋಕ್ಕೆ ಯಾರೂ ಇಲ್ಲ, ಚಾರು ಇದ್ಲು ಹೊಂಟೋಗ್ಬಿಟ್ಲು ಅವಳುವೆ. ಮತ್ತು ನಮ್ಮ ಆಂಟಿ ಪಾಪುಗಳಿದ್ರು, ಯಾರು ನಿರುಷ ಮತ್ತು ನಮ್ಮ ಖುಷಿ, ಖುಷಿನೇ ಇಲ್ಲದೆ ಅದು ಖುಷಿ, ಅವಳು ಹೋಗ್ಬಿಟ್ರು. ಈಗ ಇವಳೊಬ್ಬಳೇ ಪಾಪ, ಬೇಜಾರು.
ಹ್ಮ್ ಚೆನ್ನಾಗಿರು, ಎಲ್ಲಿರ್ಲಿ, ಹೇಗೆ ಇರಲಿ, ಚೆನ್ನಾಗಿರ್ಲಿ.
ಆರು ಗಂಟೆ ಆದಮೇಲೆ ಮನೇಲಿರಿ. ಈ ಡೈಲಾಗೆ ಗಾಯ್ಸ್ ನಾವು ಊರಿಗೆ ಬಂದ್ಮೇಲೆ ಹೇಳೋದು, ಯಾಕಂದರೆ ನಾವು ಊರಿಗೆ ಬಂದಾಗ ನಾನು ಮನೇಲಿ ಹೆಚ್ಚಿಗೆ ಇರಲ್ಲ, ಹೊಂಟೋಗ್ಬಿಡ್ತೀನಿ. ಇವತ್ತೇ ಫಸ್ಟು ನಾನು ಊರಲ್ಲಿ ಇಷ್ಟೊತ್ತು ಗಂಟೆ ಇರೋದು. ಮತ್ತು ಈ ಒಂದು ಮಣಿಗೆ, ಅಂದರೆ ರುದ್ರಾಕ್ಷಿ ಮಣಿಗೆ ಬೆಳ್ಳಿದು ನಮ್ಮ ಅವ್ವ ಹಾಕ್ಸ್ತು, ಅಂದರೆ ನಮ್ಮ ಅಜ್ಜಿ ಕೊಳ್ಳೇಗಾಲಕ್ಕೆ ಹೋಗಿ ಹಾಕ್ಸ್ಕೊಂಡು ಬಂದ್ವಿ. ಇವಾಗ ಊಟ ಮಾಡ್ಕೊಂಡು ಮೂರು ಗಂಟೆ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಳು ಸ್ಕೂಲ್ಗೆ ಹೋಗಿದ್ದು ಬಂದ್ಲು. ಅವರ ಯಾವ ಸ್ಕೂಲು ಪಾಪು?
ಈ ಕಡೆ ತಿರಿ, ಯಳಂದೂರು ಪಬ್ಲಿಕ್ ಯಾವ್ದು ಹೇಳ್ತಾರಲ್ಲ,
ಯಳಂದೂರು ಪಬ್ಲಿಕ್ ಸ್ಕೂಲ್ಗೆ ಸ್ಕೂಲ್ಗೆ ಹೋಗಿದ್ದು ಬಂದ್ಲು. ಏನಾದರೂ ಮಾತಾಡಿ, ಲೈಕ್ ಮಾಡಿ.
ಲೈಕ್ ಮಾಡಿ.
ಒಂದು ಡೈಲಾಗ್ ಹೇಳ್ದಲ್ಲ ಹೇಳ್ಸಮ್ಮ.
ಅಯ್ಯೋ ಓ ಪಾಪ ನೋಡಿಲಿ ಹೆಂಗೆ ಗೊತ್ತಾ ಹೇಳ್ತಿದ್ದೆ ತಾನೆ, ಎಲ್ಲಿ ಹೆಂಗೆ ಗೊತ್ತಾ ಹೇಳು ಹೇಳು, ನಿಂಗೆ ಕಾಸು ಕೊಡ್, ನಿಂಗೆ ಕಾಸು ಕೊಡ್ತಾನೆ ಅಲ್ಲ, ಕಾಸು ಕೊಡ್ತೇವೆ ತಾನೆ
ಓ ಹೋ ಹೋ ಅನುಶ್ರೀ ಹೇಳ್ದೆ ಹೇಳಲ್ವಾ? ಹೇಳವ. ದುಡ್ಡು ದುಡ್ಡಲ್ಲ, ಚಾಕ್ಲೇಟ್.
ನನ್ನ ನೋಡಿ. ಓ ಹೋ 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 ಅನುಶ್ರೀ.
ಕಾಸು ಕೊಡಲ್ಲ ಪಾಪು, ಅಲ್ಲ ಕಾಸು ಕೊಡಲ್ಲ, ನಾನು ಪ್ರೀತಿ ಕೊಡ್ತೀನಿ.
ಹಾ ಹೇಳು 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 ಹೇಳು.
ಹೇಳು
ಓ ನನ್ನ ನನ್ನ ಹೇಳು.
ಆಯಿತು, ವೀಡಿಯೋ ಆಫ್ ಮಾಡ್ತೀನಿ ಹೇಳವ. ನನ್ನ ತಗಿ ಹಿಡ್ಕತೀನಿ ಹೇಳು ಈಗ.
ಓ ಹೋ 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 ಅನುಶ್ರೀ,
ಇಲ್ಲಿ ಬಂದು ಮನೆ.
ಚೆನ್ನಾಗಿ ಹೇಳು. ಹೇಗೆ ಗೊತ್ತವ
ನಮ್ಮ ಅವ್ವನ ಜೊತೆ ನಾನು ಹೋಗಿದ್ದೆ. ಹಾಂ ಹೇಳಿ ಅವ್ವ.
ಆಯ್ ಹೇಳು ಚಿನ್ನಿ.
ನಮ್ಮ ಅವ್ವನ ಜೊತೆ ಹೋಗಿ ಬಂದ್ವಿ.
ಓಹೋ ಓಹೋ ಹೋ ಹೋ ಅನುಶ್ರೀ,
ಹೇಳ, ನಂಗೆ ನಡ್ಕೊಂಡು ಹೇಳು.
ಹೇಳು ಹೇಳು ಹೇಳು.
ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿನ್ನ ಹತ್ರ ಡೈಲಾಗ್ ಹೇಳಿಸ್ತೀನಿ ಅಂತ ಹೇಳ್ಬಿಟ್ಟಿನಿ.
ಹಾ
ಈಗ ಹೇಳು.
ಇಲ್ಲಿ ನಮ್ಮ ಜನಗಳು, ನಮ್ಮ ಪ್ರೀತಿಸೋ ಜನರು
ನಮ್ಮ ಫ್ಯಾಮಿಲಿಗಳು ತುಂಬ ಖುಷಿ.
ಅಲ್ಲ, ಅವರು ವೆಯ್ಟ್ ಮಾಡ್ತಿರ್ತಾರೆ. ನಿಜವಾಗ್ಲೂ ಪ್ರಾಮಿಸ್, ನಾನು ನಿಂಗೆ ಗಿಫ್ಟ್ ತರ್ತೀನಿ.
ಈಗ ಹೇಳ್ತಾ.
ನಿಂಗೆ
ಓಹೋ ಹೋ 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 ಅನುಶ್ರೀ, ಮನ ಒರ್ಸ್ರಿ, ಇಲ್ಲಿ ಬಂದ್ ಮನ ಒರೆಸ್ರಿ ಅಂತ ಹೇಳಿ ನೋಡ್ಕ ನೀನ್ ಹತ್ತೀನಿ.
ನೆಕ್ಸ್ಟ್ ಸಲ ಬರಾಗ ಎಲ್ರಿಗೂ ಒಂದು ಸರ್ಪ್ರೈಸ್, ನಿಜ ಪ್ರಾಮಿಸ್.
ಓ ಹೋ ಹೋ ಅನುಶ್ರೀ ಇಲ್ಲಿ ಬಂದ್ ಮನ ಒರೆಸ್ತಿ.
ಓ ಅನುಶ್ರೀ, ಫ್ಲೋರ್ ಜಾರ್ತಾ ಇದೆ, ಯಾರಾದ್ರೂ ಬಂದು ಒರೆಸ್ರಿ.
ಒಳ್ಳೆ ಡೈಲಾಗು ಗೈಸ್, ಅದು ತುಂಬ ಫೇಮಸ್ ಆಗಿತ್ತು.
ಇಲ್ವಾ
ಯಾವುದಪ್ಪ ಮಾಮೂಲಿ ಸರಿಗಮಪ ಅಲ್ಲಿ ತುಂಬ ಚೆನ್ನಾಗೈತೆ ಅದು ಡೈಲಾಗು. ಅದನ್ನು ಇವಳು ಕಲ್ತ್ಕೊಂಡು ನಮ್ಗೆ ಹೇಳ್ತಾವಳೆ. ಆಮೇಲೆ ನಾನ್ ಸ್ಟಾಪ್ ಮಾತಾಡ್ತಾಳೆ ಗೈಸ್ ಇವಳು, ನಾನ್ ಸ್ಟಾಪ್ ಮಾತಾಡಿಸ್ತೀನಿ. ಮಾತಾಡು ಪಾಪು,
ನಾಟಕ ನಮ್ಗ
ಫಸ್ಟಿಂದ ಹೇಳು.
ಹಂಗಿಲ್ಲ ನನಗ
ನಮ್ಗ ಸುಮ್ಮನೆ ನಮ್ಗ
ಅಲ್ಲಿ ಆ ಥರ ನಾನ್ ಸ್ಟಾಪ್ ಮಾತಾಡ್ತಾಳೆ ಗೈಸ್. ಮಮ್ಮಿ ಇವಾಗ ಏನು ಗೊತ್ತಾ, ಒಂದು ಸಾಂಗ್ ಹೇಳ್ತಾಳೆ ಗಾಯ್ಸ್,
ಏನು ಕಣ್ಣಿಗೆ ಕಾಣುವೆ ಹಾಡು ಹೇಳ್ತಾಳೆ.
ಅದ್ ಗೊತ್ತಿಲ್ಲ.
ಸಕ್ಕತ್ತಾಗಿ ಹೇಳ್ತಾಳೆ, ಸಕ್ಕತ್ತಾಗಿ ಹೇಳ್ತಾಳೆ ಗಾಯ್ಸ್, ತುಂಬ ತುಂಬ ಚೆನ್ನಾಗಿ ಹೇಳ್ತಾಳೆ.
ನಾನು ಹೇಳ್ತೀನಿ ಈಗ. ಈಗ ಈಗ ಒಂದ್ಸತಿ ಹೋಗೋ ಹೇಳಿ.
ಹೇಳಿ
ದೇವರು ಯಾವುದು ಅಂದ್ರೆ ಅಮ್ಮ.
ಇವಾಗ್ಲೂ ಅತ್ತ ಮಾವ ನಾಚ್ಕೋತಾರ ಅನ್ಕಂಡು.
ನಾಳಕ ನೀನು ಹೋಗಲ್ವಾ? ಆಯ್ತು, ಈಗ
ಇಲ್ಲ ಮಾ
ಬೇಕಾ ಅದೆಲ್ಲ ಇಲ್ಲ, ಮಾವನ ಖುಷಿ ಅಂದ್ರೆ ಇಷ್ಟ ಅಲ್ಲ.
ಹೊಲ್ಸು ಬಿಡು.
ಹಾಂ ಅಂದ್ರ ತುಂಬ ವರ್ಷ ಆದ್ಮೇಲೆ ನಮ್ಮ ವೀಡಿಯೋಗಳನ್ನ ನಾವೇ ನೋಡ್ಬೋದಲ್ಲ
ಅವ್ರು ಅಂದ್ರೆ ನಾವು ಬೇಡ.
ಅದೇ
ಅಲ್ವಾ?
ನೀನು ಒಂದು ನಾ ಹೇಳ್ಕೊಡು ಅಣ್ಣ, ಹೇಳ್ಕೊಡ ಹೇಳ್ಕೊಡ.
ಈಗ ಮಂಟ ಸಮೇತ ಮಗ
ಹೇಳ್ದೆ,
ಮಂಟ ಸಮೇತ ಕೊಡು ಮಗನ.
ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ. ಹೇಳು.
ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ.
ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ.
ಹಾಂ ಹೇಳು.
ನಮ್ಮಮ್ಮ ಅದೇ.
ಗೈಸ್, ಅವಳಿಗೆ ಗೊತ್ತಿಲ್ಲದೆ ವಿಡಿಯೋ ಮಾಡ್ತಾ ಇದ್ದೀನಿ ಗೈಸ್.
ಏಳು.
ಗೈಸ್ ಏನು ಅಂದರೆ ತುಂಬ ವ್ಲಾಗರ್ಸು ಅವರು ಒಂಟಿಯಾಗಿ ಮಾಡಿ ಬೆಳೆದಿರೋದು ಕಡಿಮೆ, ಬಟ್ ಫ್ಯಾಮಿಲಿನ ಇನ್ವಾಲ್ವ್ ಮಾಡ್ಕೊಂಡು ಬೆಳೆದಿರೋರೇ ತುಂಬ ಜಾಸ್ತಿ. ನಾನು ಅಂದರೆ ಫ್ಯಾಮಿಲಿನ ಅದಕ್ಕೋಸ್ಕರನೇ ಇನ್ವಾಲ್ವ್ ಮಾಡ್ತಿಲ್ಲ, ಬಟ್ ನನಗೂ ಒಂದು ಫ್ಯಾಮಿಲಿ ಐತೆ ಅಂತ ತೋರಿಸ್ಕೊಳ್ಳೋಕ್ಕೆ ತೋರಿಸ್ಕೊಳ್ಳೋಕ್ಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ಫ್ಯಾಮಿಲಿ ಎಲ್ಲರೂ ಲೈಫಲ್ಲೂ ಇರಬೇಕಲ್ವ. ಅವರಿದ್ರೆ ನಾವು, ಅವರ ಸಪೋರ್ಟ್ ಇದ್ರೇ ನಾವು, ಬೇರೆ ಯಾರು ಸಪೋರ್ಟ್ ಇದ್ದರೂ ಬೆಳೀಬೋದು. ಬಟ್ ಏನು ಅಂತಂದರೆ ಕೆಲವರು ಅರ್ಧ ದಾರಿಲೇ ಕೈ ಬಿಟ್ಬಿಡ್ತಾರೆ, ಆದರೆ ಫ್ಯಾಮಿಲಿ ಹಂಗಲ್ಲ. ಅವರ ಆಶೀರ್ವಾದ ಇದ್ರೇ ನಾವು ಬೆಳೆಯೋಕ್ಕೆ ಸಾಧ್ಯ. ಅಂದರೆ ಅವ್ರ ಆಶೀರ್ವಾದ ಇಲ್ಲದೇ ನಾವು ಬೆಳಿಬೇಕು ಅಂತಂದರೆ ಅದು ಆಗಲ್ಲ, ಆ ಅರ್ಧದಲ್ಲೇ ಹೊಂಟೋಗ್ಬಿಡುತ್ತೆ. ಅವ್ರ ಆಶೀರ್ವಾದ ಇರಬೇಕು ಯಾವಾಗಲೂ ಅಷ್ಟೇ, ಎಲ್ಲಿಗೋದ್ರೂ ಅಷ್ಟೇ. ಅವರು ಸಪೋರ್ಟ್ ಮಾಡಿದ್ರೆ ತುಂಬ ಒಳ್ಳೆ ಕೆ ಒಳ್ಳೊಳ್ಳೆ ಕೆಲಸಗಳನ್ನ ಬೇಗ ತುಂಬ ಚೆನ್ನಾಗಿ ಮಾಡ್ಬೋದು. ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು ಗೈಸ್. ನಿಮ್ಮ ಸಪೋರ್ಟ್ ಇದ್ದರೆ ಏನು ಬೇಕಾದರೂ ಮಾಡ್ಬೋದು. ಫಸ್ಟು ಸಪೋರ್ಟು ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಇರಬೇಕು. ಅವರ ಸಪೋರ್ಟ್ನ ನಿಮ್ಮ ಲೈಫಲ್ಲಿ ಇನ್ವಾಲ್ವ್ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಅದಾದಮೇಲೆ ನೆಕ್ಸ್ಟು ಇವಾಗ ನಮ್ಮಮ್ಮ ಮಾತಾಡ್ತಾರೆ ನನ್ನ ಬಗ್ಗೆ, ಅಂದರೆ ನಮ್ಮವ್ವನೂ ಮಾತಾಡುತ್ತೆ ನನ್ನ ಬಗ್ಗೆ.
ಹೇಳಲ್ಲ ಅಂದ್ರ ಹೇಳಲ್ಲ ಅಂದ್ರ
ಏನು ಏನಂತಂದರೆ ನಾನು ಈ ಕೆಲಸನ ಅಂದರೆ ಯೂಟ್ಯೂಬ್ ವ್ಲಾಗ್ನ ಸ್ಟಾರ್ಟ್ ಮಾಡಿರೋದು ಇಷ್ಟನಾ ಇಷ್ಟ ಇಲ್ವಾ ಅಂತ ಕೇಳೋಣ. ಮತ್ತು ಅಷ್ಟೇ, ಇವಾಗ ಕೇಳೋಣ ಬನ್ನಿ, let's go. ಕೇ ಹೇಳಿ ಮಮ್ಮಿ ನನ್ನ ಬಗ್ಗೆ. ಎಂಟು ನಿಮಿಷ ಬೇರೆ ಮಾತಾಡ್ಬಿಟ್ಟು ನಾನು ಬೇರೆ ನಾನ್ ಸ್ಟಾಪು.
ನೀನೇ ಮಾತಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಹ್ಞೂ
ನಮ್ಮ ಮಗನಿಗೆ ಇವಾಗ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ, ಸ್ವಲ್ಪ ಸಪೋರ್ಟ್ ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ. ಹಾಗೇನೆ ಎಲ್ಲ ಆಶೀರ್ವಾದ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಗೈಸ್, ನಮ್ಮ ಅವ್ವ ಮಾತಾಡುತ್ತೆ ನೋಡಿ ಈಗ, ಮಾತಾಡಿ ಅವ್ವ.
ನಿಮ್ಮ ನಮ್ಮ ಮಗನಿಗೆ ಒಂದು ಕೆಲಸಕ್ಕೆ ಸಪೋರ್ಟ್ ಮಾಡಬೇಕು. ನಿಮ್ಮ ಒಪ್ಪಿಗೆನೇ ನಮ್ಮ ಒಪ್ಪಿಗೆ.
ಹ್ಞೂ
ನಿಮ್ಮಿಂದ ಯಾವ್ದಾದ್ರು ಮುಂದೆ ಬರೋಕೆ ಅವ್ನಿಗೆ ಚಾನ್ಸ್ ಕೊಡಿ.
ಅಂದರೆ ಅವರು ತುಂಬ ಎಮೋಷ್ನಲ್ಲು ಆಗೋದು ಜಾಸ್ತಿ. ಅವ್ರಿಗೂ ಒಂದು ಸ್ವಲ್ಪ ಸಂಕೋಚ ಮಾತಾಡೋಕ್ಕೆ. ಅಂದರೆ ಕ್ಯಾಮ್ರಾ ಬಂದಮೇಲೆ ಕೆಲವರು ಮಾತಾಡ್ತಾರೆ, ಅಂದರೆ ಮಾತಾಡ್ತಾ ಮಾತಾಡ್ತಾ ಮಾತಾಡ್ಬೋದು, ಆದರೆ ಅಪರೂಪಕ್ಕೆ ಮಾತಾಡಿದ್ರೆ ಅದು ತುಂಬ ಕಷ್ಟ. ಕಷ್ಟ ಅನ್ನೋಕ್ಕಿಂತ ಹೆಚ್ಚಾಗಿ ಒಂದು ಸ್ವಲ್ಪ ಸಂಕೋಚ, ಏನಾದರೂ ಮಾತಾಡಬೇಕಾದ್ರೆ ಎಡು ಬಿಡ್ತೀವ ಆ ಥರ. ನನಗೂ ಮೊದಲನೇ ವ್ಲಾಗ್ಲಿ ಮಾತಾಡೋಕ್ಕೆ ಆಗಲಿಲ್ಲ. ನಾನು ಈ ಥರನೇ ಒಂಥರ ತುಂಬ ನಾಚಿಕೆ ಇತ್ತು, ಭಯ ಇತ್ತು, ಎಕ್ಸೈಟ್ಮೆಂಟ್ ಇತ್ತು, ಎಲ್ಲ ಮಿಕ್ಸ್ ಫೀಲಿಂಗ್ ಆಗಿತ್ತು. ಹಾಗಾಗಿ ನಮ್ಮ ಪಾಪು ನೀನೊಬ್ಬನೇ ಮಾತಾಡ್ತಿದ್ದೆ, ನಾನು ಮಾತಾಡಬೇಕು ಅಂತ ಅಂತವಳ. ಮಾತಾಡಿ ಚಿನ್ನಿ ಮುದ್ದಿ.
ಮಾತಾಡಲ್ಲ.
ಏ ಕ್ಯಾರವು ಏನ
ಕ್ಯಾರ್ಯಾವ ಹಿ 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 ಹಿ.
ಅವ್ವೇ ಸಖತ್ತಾಗಿ ನಗಾಡ್ತಾಳೆ ಗಾಯ್ಸ್ ಇವಳು. ಮಾತಾಡವ. ಇವಳಿಗೆ ಸಾಂಗ್ ಎಲ್ಲ ಗೊತ್ತು, ಸುಮ್ಮನೆ ಡವ್ ಮಾಡ್ತಾವಳೆ. ಮೂಗಿಂದ ಕೈ ಎತ್ತು. ಏ
ನೀ ಕಟ್ ಮಾಡೋ ಇಲ್ಲ ಹೇಳ್ಬೇಕಂದ್ರ
ಹಾಂ, ಕಟ್ ಮಾಡ್ತೀನಿ ಇವಳು.
ಹೇಳಪ್ಪ,
ಗೊತ್ತಿಲ್ಲ ಕರ್ಕೊಂಡು
ಎಲ್ಲಿ
ನಾನು ಏಳಿಸ್ತೀನಿ ಕೂತು
ಹೇಳವ. ಕಣ್ಣಿಗೆ ಕಾಣು.
ನಿಂತ್ಕತಿದಲ್ಲ, ಅದಲ್ಲ ಕ್ರೇಜ್ ಬಂತ. ಕಣ್ಣಿಗೆ ಕಾಣುವ ದೇವರು ಎಂದರೆ.
ನಿಂಗೆ ಗೊತ್ತಿಲ್ಲ ಕಮ್ಮ.
ಆಯ್ತು ಹೇಳಪ್ಪ, ನೀನು ಹೇಳಪ್ಪ,
ನೀನು ಹೇಳು ಚಿನ್ನಿ ಮರಿ.
ಹೇಳಪ್ಪ. ಆಯ್ತು ಮಣಿ ಕಳೆ ಹೇಳು.
ನಿದ್ದ ಮನೆ ಕಳೆ ಏಳು.
ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ.
ಪಾಪ ನಿಂಗೆ ಎಷ್ಟು ಏಜು? ನಿಂಗೆ ಎಷ್ಟು ಏಜು?
ಎಷ್ಟೇ
ಎಷ್ಟ ಏಜು?
ಹಂಗೆ ಅನ್ಬಾರ್ದು ಕಪ್ಪ.
ಸಿಕ್ಸ್ ಇಯರ್ಸ್, ಆರು ವರ್ಷ ನಿಂಗೆ.
ಆರು ವರ್ಷ, ಹ್ಞೂ ಆರು ವರ್ಷ ಅಂತ ಹಾಡು ಹೇಳ್ತಾರ.
ಆರು ವರ್ಷಕ್ಕೆ ಆ ಅಂತವಳ, ಏನು ಅಜ್ಜಿ ಆಗ್ಬಿಟ್ಟಿದೆ ಈಗ.
ಹೇಳಪ್ಪ.
ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಆಯ್ತು, ನಾನು ಹೇಳ್ಕೊಡ್ತೀನಿ ಬಿಡು, ಇಷ್ಟೊಂದು ಮುದ್ದಿಸ್ತ್ರ ಆಗಲ್ಲ ನಾನು.
ಗೊತ್ತಿಲ್ವಂತೆ ಗೈಸ್ ಅವಳು. ಬಿಡಿ, ಅವಳನ್ನ ವೀಡಿಯೋದೆಲ್ಲ ಕಟ್ ಮಾಡ್ತೀನಿ, ನಿಜ ಪ್ರಾಮಿಸ್ ಕಟ್ ಮಾಡ್ತೀನಿ, ನೀನು ತೋರ್ಸಲ್ಲ.
ಕಟ್ ಮಾಡು, ಕಟ್ ಮಾಡು.
ಹಾಂ ನಿಂಗೇನ ಡ್ರೆಸ್ಸು ಗಿಫ್ಟ್ ಎಲ್ಲ ತಗೊಬರಮ್ಮ ಅನ್ಕಂಡು.
ಬೇಡ.
ಹಾಂ.
ಬೇಡ.
ಮಾತಾಡ್ಸಲ್ವ ಈಗ ನನ್ನ? ಮಾತಾಡ್ಸ್ಬಿಡಕಮ್ಮ ಇವಳು. ಮಮ್ಮಿ, ನಿನ್ಗೆ ನಾನು ಇಷ್ಟನಾ ಇವಳು ಇಷ್ಟನಾ? ನಾನು ಇಷ್ಟನಾ ಇಲ್ಲ ಇವಳು ಇಷ್ಟನಾ?
ಅದು ಹೆಂಗೆ ಬಿಡಕ್ಕಾದ್ದು?
ಹಾಗಂದ್ರೆ
ಎರಡು ಕಣ್ಣುಗಳುವ.
ಹ್ಞೂ.
ಎರಡು ಕಣ್ಣು, ಒಂದು ಕಣ್ಣು ಬಿಟ್ರೆ ಒಂದು ಕಣ್ಣು ಭಯ.
ಅವಿಷ್ಟು ಇವಿಷ್ಟು ಅಂತಂದ್ರೆ ಏನ ಮಾತು?
ನಾನು ಇಷ್ಟ ಮಮ್ಮಿಗ, ಅವ ಇಷ್ಟ ಇಲ್ಲ.
ಆ ಅಬ್ಬ ಅವ್ವ ಅವ್ವ ಹೋಯ್ತು.
ಅವ ಹೆಂಗೆ ಆಡ್ತಾವಳ ಅಂದ್ರೆ ಈಗ ಅಳ್ತಾವಳೆ ಅಳ್ತಾವಳೆ ಫುಲ್ ಅಳ್ತಾವಳೆ
ಇಬ್ರು ಎರಡು ಕಣ್ಣಿದ್ದಾಗ ಗೊತ್ತಾಯ್ತಾ?
ಗೈಸ್. ತುಂಬ ಅಳ್ತಾ ಇದ್ದಾಳೆ ಗೈಸ್ ಅವಳು. ನೋಡಿ ಗೈಸ್, ತುಂಬ ಅಳ್ತಾ ಇದ್ದಾಳೆ
ಬಾ ಮಣಿ ಕಾಸು ಮುನ್ಸ್ಕೊಡ್ತೀನಿ ಆಮೇಲೆ.
ಏನು ಇಷ್ಟೊತ್ತಿಗೆ
ಗೈಸ್. ನಮ್ಮ ನಮ್ಮಮ್ಮ
ಆ ಮಗಳೇ ಇಷ್ಟ.
ಇದ್ಯಾಕ ಸುಮ್ಮನೆ ನಿಂತ್ಕಿದಾರೆ ಹೊಡ್ಸಿದೆ ಎಣ್ಣ ಬಡಲಿ ಅದೇ ಕಂಬಣು ಕೇಡಿ ಕಂಬಣು ನೀನು ಹೋಗು.
ಕಂಟೆಂಟ್ ಕಂಟೆಂಟ್ ಸಿಗ್ತದೆ.
ಮಣಿ ಕೂಡ ಸುಮ್ಮನೆ ಮಣಿ ಕೂಡ ಅದೇ
ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನ
ಹುಚ್ಚ. ಆಮೇಲೆ
ಅಮ್ಮನ. ಗಾಯ್ಸ್, ಯಪ್ಪ, ಇವಳು ವಿಡಿಯೋ ಎಲ್ಲ ಆಫ್ ಮಾಡ್ತಾವಳೆ. ಅಮ್ಮ ನಾನು ಇಷ್ಟನಾ ಅವಳು ಇಷ್ಟನಾ ಅಂದಿದ್ದಕ್ಕೆ ನೀನೇ ಇಷ್ಟ ಅಂದ್ಬಿಡ್ತು. ಅದಕ್ಕೆ ಅಳ್ತಾವಳೆ
ಕೊಟ್ಟು ಕಳಿಸಿದ್ದೀವಿ ದೋಸೆನ.
ಅಳ್ತಾವಳೆ ಗಾಯ್ಸ್. ರೇ
ಮೊಬೈಲ್
ಆ ಇದೇನು ಹೇಳೋದು ಅರ ಒಯ್ಲು ಇಲ್ಲಿ
ಏನ ಏನವ ನಮ್ಮಮ್ಮಿ ಕಣ್ರಿ ಇದು ರೇ.
ಸಾಕಿರೋ ಒಯ್ಲು ಇಲ್ಲಿ ಅವ್ವ
ನೋಡವ, ನಮ್ಮಮ್ಮಿ ಇದು.
ಹೋಗಿರಪ್ಪ ನನ್ನ ಮಗಳು ಇಷ್ಟೊತ್ತು ಸುತ್ತಾಡಿದ್ರು ಕಂಗ.
ಅದು ಅವ್ರ ಮಮ್ಮಿ,
ಹ್ಮ್ ಇವ್ರ ಮಮ್ಮಿ ಇವರು,
ಅದು ಅದು ನಿನ್ನ ಮನೆ ಮಮ್ಮಿನೇ ಆಗಲಿ, ನನ್ನ ಮಮ್ಮಿ.
ಇವ್ರ ಮಮ್ಮಿ ಇವರು.
ಇವ್ರ ಮಮ್ಮಿ ಇವರು, ನಮ್ಮ ಮಮ್ಮಿ ಇವರು,
ಏ
ವಾಚ ಬಿಡು,
ನಮ್ಮವ್ವ ಇವರು,
ವಾಚ ಬಿಡು ನೋಡ.
ನಮ್ಮಮ್ಮಿ ಕಣ್ರಿ ಇದು ರೇ.
ರೀ ಹೋಗ್ರಿ, ನನಗೂ ಮಮ್ಮಿ
ರೀ
ಅವ್ರಿಗೆ ಕೋಪ ಕೋಪ
ಅಲ್ವೇನ
ಅವ ಅವ ಏನಂತಾಳ ಅಂದ್ರ, ರೀ ಹೋಗ್ರಿ ರೀ, ನೀವು
ಬರುತ್ತೆ.
ಹಾಗಂದು
ನಾಳೆ ಹೋಯ್ತೀರಾ, ನಾವು ಎಲ್ಲ ಟೈಮು ನಾವು ಇಲ್ಲಿ ಇರೋದು ಅಂತ ಅಲ್ವಾ ಪಾಪು?
ಹಾಗಂದ್ಯ ಆಯ್ತು ಬಿಡು ವಾಚ
ಗಾಯ್ಸ್, ಇವಳು ನಮ್ಮೂರೇ ಬೆಂಗಳೂರು ಅನ್ಕೊಬಿಟ್ಟವಳೆ.
ಒಂದು ಸೈಡ್ ತಗೊಂಡು.
ಒಂದು ಸೈಟ್ ತಗೋಬೇಕು ಪಾಪು, ಒಂದು ಸೈಟ್ ತಕೊಡು ಅಲ್ಲಿ.
ಅಯ್ಯಯ್ಯೋ ದೇವ್ರೇ.
ಹ್ಞೂ
ನೀನು ಡಾಕ್ಟ್ರಿಗೆ ಓದ್ತಿದೆ ಅಲ್ಲ,
ಹ್ಞೂ ಓದ್ತೀನಿ.
ಒಂದು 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 ಕಾಪಿ
ಅವ್ವ ಹ್ಞೂ ಹ್ಞೂ
ಇದನ್ನೆಲ್ಲ ಹಾಕ್ಬಿಡ್ತೀನಿ.
ತತ್ತೀರಾ?
ಡಾಕ್ಟ್ರ್ ಐತೀನಿ ನೋಡ.
ಹ್ಞೂ,
ಹ್ಞೂ
ಗೊಣ್ಣೆ ಬಿಡ್ತೀನಿ.
ಒಂದು ಕಾಪಿ ಕುಡಿಯೋಣ.
ಗೊಣ್ಣನೆ ಬರಲ್ವಲ್ಲ ನಿಂಗ?
ಗೊಣ್ಣೆ ಬರಲ್ಲ ತೆಗಿಲ.
ಹಾಂ ತಗಿ
ಥೋ,
ಎಲ್ಲ ಅಂದಾರ ಅಣ್ಣಲ್ವಾ
ಓ ಇವ್ದು ಯಾವಳೆ ಕೊಳಕಿ
ಗಲೀಜು ಛೀ, ಮಾತಾಡ್ಸ್ಬೇಡ ಮಮ್ಮಿ ಅವಳನ್ನ.
ಹೆದರ್ಕೋಬೇಕು. ಇದು ಯಾವುದೇ ಹುಡುಗಿ ಅಂದ್ಬಿಡ್ತಾರೆ. ಅಣ್ಣ ನೀವು ಓದಬೇಕು
ನಮ್ಮ ಮಮ್ಮಿ ಕಣ್ರಿ ಇದು ರೀ.
ಬೆಳಗಾಂ ಒಂದು ಹೋಯ್ತಿದ್ದಿ.
ಅಣ್ಣ, ಚೆನ್ನಾಗಿ ನೀವು ಕೆಲಸ ತಗೋಬೇಕು, ನಾನು ಓದಿಸ್ಬೇಕು, ನಾನು ಡಾಕ್ಟ್ರ್ ಐತೀನಿ ಅನ್ಬೇಕು, ಸರಿನಾ? ನೀವು ಮತ್ತೆ ನೀವು ಕೊಡಲ್ಲ.
ಇದಾಗಿತ್ತು ನಮ್ಮ ವ್ಲಾಗ್.
ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ.